ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆ, ಇದೇ ಸಂಡೇ ಆದರ್ಶ ವಿದ್ಯಾಲಯ ಎಕ್ಸಾಮ್ಸ್ಗಳು ನಡೀತಾ ಇರ್ತವೆ. ಅದಕ್ಕೆ ಕೊನೆ ಹಂತ ತಯಾರಿ ಒಳಗಡೆ ಸಾಮಾನ್ಯ ಕನ್ನಡದ ಕ್ವಶನ್ಸ್ಗಳನ್ನ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಈಗಾಗಲೇ ವಿಜ್ಞಾನ, ಸಮಾಜ ವಿಜ್ಞಾನ, ಗಣಿತ, ಮೆಂಟಲ್ ಅಬಿಲಿಟಿ ಈ ಥರ ಎಲ್ಲ ಕ್ಲಾಸಸ್ಗಳನ್ನು ಮಾಡಿದ್ದೀನಿ. ಇಲ್ಲಿ ಕನ್ನಡದ ಒಂದಿಷ್ಟು ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ಕೊತಾ ಬರ್ತಿರ್ತೀನಿ. ಕ್ವಶನ್ಸ್ ಯಾವ ಥರ ಇದ್ದಾವೆ ಅಂತ ಹೇಳಿ ನೋಡ್ಕೊತ ಬರ್ರಿ. ಫಸ್ಟ್ ಟೈಮ್ ಯಾರ ಚಾನಲ್ ನೋಡ್ತೀರಪ್ಪ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫಸ್ಟ್ ಕ್ವಶನ್ಸ್ ಏನು ಕೇಳ್ತಾನಪ್ಪ ಅಂದ್ರೆ, ವಿಮಲಾಳು ಆಟವನ್ನು ಆಡುತ್ತಿದ್ದಾಳೆ. ಇಲ್ಲಿ ಅಡ್ಡಗೆರೆ ಎಳೆದಂತ ಪದವು ಆ, ಇದಕ್ಕೆ ಉದಾಹರಣೆಯಾಗಿದೆ ಅಂತ ಕ್ವಶನ್ಸ್ ಇದೆ. ಅಡ್ಡಗೆರೆ ಎದಕ್ಕೆ ಎಳೆದಿದ್ದಾರಪ್ಪ ಅಂದ್ರೆ ಇಲ್ಲಿ ವಿಮಲಾಳಗ ಎಳೆದಿದ್ದಾರೆ. ಹಾಗಾದ್ರೆ ವಿಮಲಾ ಅನ್ನೋದು ಕ್ರಿಯಾಪದವು, ಕರ್ಮಪದವು, ವಿಭಕ್ತಿ ಪ್ರತ್ಯಯ, ನಾಮಪದವು ಅಂತ ಹೇಳಿ ನೋಡ್ಕೊತ ಬಂದಾಗ ನಾವು ಸಿಂಪಲ್ ಆಗಿ ಗುರುತಿಸ್ತೀವಿ. ನಾಮಪದಗಳ ಒಳಗಡೆ ಇದ್ರ ಒಳಗಡೆ ಅಂಕಿತ ನಾಮ ಅವೆಲ್ಲ ಮತ್ತು ಅನ್ವರ್ಥಕ ನಾಮಗಳು ಎಲ್ಲ ವಿಧಗಳು ಬರ್ತವೆ. ಅದರ ಹೆಸರಿಟ್ಟಿದಾರಲ್ಲ, ಹಾಗಾದ್ರೆ ನಾಮಪದ. ರೈಟ್ ಆನ್ಸರ್ ಆಪ್ಷನ್ಸ್ ಡಿನ ಏನ್ ಮಾಡಕಪ್ಪ ಅಂದ್ರೆ ಇಲ್ಲಿ ಗುರುತಿಸ್. ಆಟ ಆಡುತ್ತಿದ್ದಾಳೆ ಅಂತ ಗೊತ್ತಪ್ಪ ಅಂದ್ರೆ ಕ್ರಿಯಾಪದ ಅಂತೇಳಿ ನಾವು ತಗೋತಿದ್ದೀವಿ. ಇಲ್ಲಿ ಗೆರೆ ಎಳೆದಿದ್ದು ವಿಮಲಾಳಗೆ, ಹೀಗಾಗಿ ನಾಮಪದ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಇದೇ ರೀತಿಯಾಗಿ ಇನ್ನೊಂದು ಕ್ವಶನ್ಸ್ ಇದೆ. ಭಾರತಿಯನ್ನು ಇದು ಈ ವಿಭಕ್ತಿಗೆ ಉದಾಹರಣೆಯಾಗಿದೆ. ಭಾರತಿಯನ್ನು ಅನ್ನು ಅಂತ ಗೊತ್ತು. ವಿಭಕ್ತಿ ಪ್ರತ್ಯಯಗಳು ಎಂಟು, ಅದ್ರ ಒಳಗಡೆ ಅನ್ನು ಪ್ರತ್ಯಯ ಗೊತ್ತಪ್ಪ ಅಂದ್ರೆ ದ್ವಿತೀಯ ಅನ್ನು ಅಂತೇಳಿ ಕರಿತೀವಿ. ಪ್ರಥಮವು ದ್ವಿತೀಯ ಅನ್ನು, ತೃತೀಯಿಂದ ಚತುರ್ಥಿಗೆ, ಪಂಚಮಿ ದಶೆಯಿಂದ ಷಷ್ಠಿಯ, ಸಪ್ತಮಿಯಲ್ಲಿ ಸಂಬೋಧನ ಏಯರ ಅಂತ ಹೇಳಿ ಕರಿತೀವಿ. ಅದು ಸಂಬಂಧ ಇಲ್ಲ. ಆದ್ರೆ ನಮಗಿಲ್ಲಿ ಕೇಳಿದ್ದು ದ್ವಿತೀಯ ಅನ್ನು. ದ್ವಿತೀಯ ಅಂತೇಳಿ ಕ್ವಶನ್ಸ್ನ ಗೊತ್ತಪ್ಪ ಅಂದ್ರೆ ರೈಟ್ ಆನ್ಸರ್ ಅನ್ನು ಪ್ರತ್ಯಯ ಗೊತ್ತಂದ್ರೆ ದ್ವಿತೀಯ ಹಾಕ್ರಿ. ಸಪ್ತಮಿ ಅಲ್ಲಿ, ಪ್ರಥಮ ಉ, ತೃತೀಯ ಇಂದ. ಎಲ್ಲಾ ಪ್ರತ್ಯಯಗಳು ನಿಮ್ ಬಾಪಟ್ಟಿದ್ದಪ್ಪ ಅಂದ್ರೆ ಯಾವುದಾದ್ರೂ ಒಂದು ಕ್ವಶನ್ಸ್ನ ಕೇಳ್ರಿ, ವಿಭಕ್ತಿ ಪ್ರತ್ಯಯಗಳ ಮೇಲೆ ಒಂದು ಕ್ವಶನ್ಸ್ ನೀವು ಆನ್ಸರ್ನ ಹಾಕ್ತೀರಿ. ನೆಕ್ಸ್ಟ್, ನಾಮ ಪ್ರಕೃತಿಗೆ ಉದಾಹರಣೆ ಯಾವುದು ಅಂತ ಕ್ವಶನ್ಸ್ನ ಕೇಳ್ಯಾರ. ಇಲ್ಲಿ ಕೊಟ್ಟಂತ ಆಪ್ಷನ್ಸ್ ಒಳಗಡೆ ನಾಮ ಪ್ರಕೃತಿ ಯಾವುದು? ಶಾಲೆ, ಇಂದ, ವರೆಗೆ, ಅನ್ನು. ನೋಡ್ರಿ, ಆ ಇಂದ ಅನ್ನೋದು ಇದು ವಿಭಕ್ತಿ ಪ್ರತ್ಯಯ, ಅನ್ನು ಇದು ವಿಭಕ್ತಿ ಪ್ರತ್ಯಯ, ವರೆಗೆ ಗೆ ಅನ್ನೋದು ಆ, ವರೆಗೆ ಅಂತೇಳಿ ಇದೊಂದು ನಾಮ ಪ್ರಕೃತಿ ಅಲ್ಲ. ಶಾಲೆ ಇದೊಂದು ನಾಮ ಪ್ರಕೃತಿಗೆ ಉದಾಹರಣೆ ಆಗ್ತದ. ಆಪ್ಷನ್ಸ್ ಎ ಇದಕ್ಕೆ ಸರಿಯಾದ ಉತ್ತರ ಆಗ್ತದ. ವಾವ್ ಇದೆಂತ ಸೋಜಿಗ, ವಾವ್ ಇದೆಂತ ಸೋಜಿಗ ಅಂತ ಗೊತ್ತಂದ್ರ ಈ ವಾಕ್ಯದಲ್ಲಿರಬೇಕಾದ ಲೇಖನ ಚಿಹ್ನೆ ವಾವ್, ಯಪ್ಪೋ, ಆ, ಅಯ್ಯೋ ಅಂತೇಳಿ ಕೂಡ ನಾವು ಎಲ್ಲಿ ಬಳಸ್ತೀವಪ್ಪ ಅಂದ್ರೆ ನಮ್ಮ ಭಾವನೆಗಳನ್ನು ಸೂಚು ಸೂಚುವ ಏನಪ್ಪಾ ಅಂದ್ರೆ ಸೂಚನೆ ಮಾಡುವ ಹೊತ್ನ್ಯಾಗ ಬಳಸ್ತೇವೆ. ಹಾಗಾದ್ರೆ ಇದು ಭಾವಸೂಚಕ ಚಿಹ್ನೆ. ಇದು ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ನೀವು ರೈಟ್ ಆನ್ಸರ್ನ ಯಾವ್ದನ್ನ ಚೂಸ್ ಮಾಡಬೇಕು, ಆಪ್ಷನ್ ಡಿನ ಚೂಸ್ನ ಮಾಡ್ರಿ. ನೆಕ್ಸ್ಟ್ ಪ್ರಶ್ನೆ ಇಲ್ಲಿ ನೋಡ್ರಿ, ರಾಮು ಸೋಮು ಗೀತಾ ಸೇರಿ ಆ, ಏನಪ್ಪಾ ಅಂದ್ರೆ ಹಣ್ಣನ್ನು ತಿಂದರು. ಈ ವಾಕ್ಯದಲ್ಲಿರುವ ನಪುಂಸಕ ಲಿಂಗ ಪದ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ನಪುಂಸಕ ಲಿಂಗ ಅಂದ್ರೆ ಈ ಕಡೆ ಗಂಡನೂ ಅಲ್ಲ ಹೆಣ್ಣು ಅಲ್ಲ, ಯಾವ ತರ ಸೂಚಿಸ್ತದಪ್ಪ ಅಂದ್ರೆ ನಪುಂಸಕ ಲಿಂಗ ಅಂತ ಕರಿತೀವಿ. ಆದ್ರೆ ಸೋಮು ಇದು ಗಂಡು ಅಂತ ಸೂಚಿಸ್ತದೆ, ಗೀತಾ ಹೆಣ್ಣು ಅಂತ ಸೂಚಿಸ್ತದೆ, ಹಾ ರಾಮು ಗಂಡು ಅಂತ ಸೂಚಿಸ್ತದೆ. ಹಾಗಾದ್ರೆ ಹಣ್ಣು, ಹಣ್ಣು ಏನಿದು ನಪುಂಸಕ ಲಿಂಗ.
ನಪುಂಸಕಲಿಂಗ ಒಳಗಡೆ ಬರೇ ಹಣ್ಣು ಅಷ್ಟೇ ಬರಂಗಿಲ್ಲ, ಜೊತೆಗೆ ಪ್ರಾಣಿ ಪಕ್ಷಿಗಳು ಕೂಡ ಬರ್ತವೆ. ಈಗ ಎತ್ತು, ಎತ್ತು ಅನ್ಸರ್ ನಮ್ಗೆ ಸರ್ ಇದು ಗ ಏನಪ್ಪಾ ಅಂದ್ರೆ ಗಂಡಸು ಅಂತ ಸೂಚಿಸ್ತದೆ ಅಂತ ಹೇಳ್ತಾರೆ. ಆಕಳು ಅಂದ್ರೆ ಹೆಣ್ಣು ಅಂತ ಹೇಳ್ತಿರ್ತಾರೆ. ಅವೆಲ್ಲವೂ ಹೆಣ್ಣಾಗ್ಲಿ ಗಂಡಾಗ್ಲಿ ಅವಕ್ಕನ್ನ ನಾವೇನಂತ ಕರೆಯಂಗಿಲ್ಲಪ್ಪ ಅಂದ್ರೆ ಲಿಂಗದ ಒಳಗಡೆ ಅವಕ್ಕನ್ನ ಎಲ್ಲವಕ್ಕೂ ಪ್ರಾಣಿ ಪಕ್ಷಿಗಳನ್ನ ನಪುಂಸಕಲಿಂಗ ಅಂತಾನೆ ಕರಿತೀವಿ. ಯಾಕಪ್ಪ ಅಂದ್ರೆ ಜ್ಞಾನ ಇಲ್ಲ ಅವಕ್ಕ. ನೆಕ್ಸ್ಟ್ ಕ್ವಶನ್ಸ್, ಶಾಲಿನಿ ನಟಿ ಆಗುವವಳು ಈ ವಾಕ್ಯದ ಕಾಲ. ಅಲ್ಲಿ ನೋಡ್ರಿ, ಶಾಲಿನಿ ನಟಿ ಆಗುವಳು, ಒಳು ಅಂತ ಬತ್ತು, ಆಗ್ತಾಳೋ ಬಿಡ್ತಾಳೋ ನಮ್ಗೇನು ಗೊತ್ತು. ಶಾಲಿನಿ ನಟಿ ಆಗುವಳು ಅಂತ ಹೇಳ್ಯಾರ ಅವ್ರು ಅಷ್ಟೇ, ಆಗಿದ್ದಾಳೆ ಅಂತ ಹೇಳಿಲ್ಲ. ಹಾಗಾದ್ರೆ ಭವಿಷ್ಯತ್ ಕಾಲ, ಆಗ್ತಾಳೋ ಬಿಡ್ತಾಳೋ ಗೊತ್ತಿಲ್ಲ, ಭವಿಷ್ಯ ಹೇಳೋದು ಒಂಥರ. ರೈಟ್ ಆನ್ಸರ್ ಆಪ್ಷನ್ಸ್ ಬಿನ ಏನು ಮಾಡಕ್ಕಪ್ಪ ಅಂದ್ರೆ ಇಲ್ಲಿ ಚೂಸ್ನ ಮಾಡಬೇಕು. ನೆಕ್ಸ್ಟ್ ಪ್ರಶ್ನೆ, ಆ ತಪಾಸಣೆ ಈ ಪದದ ಅರ್ಥ ಏನು ಅಂತ ಕ್ವಶನ್ಸ್ನ ಕೇಳ್ತಾರೆ. ತಪಾಸಣೆ ಅಂದ್ರೆ ಏನು? ಏನಂತ ತಪಾಸಣೆ? ಈ ಕೊಟ್ಟಂತ ಆಪ್ಷನ್ಸ್ನ ಓದಿದಾಗ ಗೊತ್ತಾಗ್ಬಿಡ್ತೈತೆ ನಿಮಗೆ. ಪರಿಶೀಲನೆ ಮಾಡೋದು, ತಪ್ಪು ಒಪ್ಪಿಕೊಳ್ಳು, ತಪಾಸಣೆಗೆ ತಪ್ಪು ಒಪ್ಪಿಕೊಳ್ಳೋಕೆ ಸಂಬಂಧ ಇಲ್ಲ, ಆಣೆ ಮಾಡು ಇದು ಸಂಬಂಧ ಇಲ್ಲ, ಉತ್ತೀರ್ಣನಾಗು ಇದು ಸಂಬಂಧ ಇಲ್ಲ. ಹಾಗಾದ್ರೆ ರೈಟ್ ಆನ್ಸರ್ ಈಗ ಪರಿಶೀಲನೆ, ತಪಾಸಣೆಗೊಳಿಸು ಒಳಪಡಿಸುವುದು ಅಥವಾ ಪರಿಶೀಲನೆ ಮಾಡುವುದು. ನೆಕ್ಸ್ಟ್ ಪ್ರಶ್ನೆ, ಕಿತ್ತೂರು ರಾಣಿ ಚೆನ್ನಮ್ಮನನ್ನ ನಾವು ಮೆಚ್ಚಲು ಕಾರಣ ಏನು ಅಂತ ಕ್ವಶನ್ಸ್ ಇದೆ. ಆಪ್ಷನ್ಸ್ಗಳನ್ನು ಓದ್ಕೊಂಡು ಫೈನಲ್ ಆನ್ಸರ್ಸ್ಗಳನ್ನು ಮಾಡಬೇಕು, ಒಟ್ಟು ಆನ್ಸರ್ ಮಾಡಬಾರ್ದು. ಇಲ್ಲಿ ನೋಡ್ರಿ, ಆಂಗ್ಲರನ್ನ ಅವಳು ಸೋಲಿಸಿದ್ದು ಹೌದು, ಇದೊಂದು ನಿಮ್ಗೆ ಸರಿ ಅನಿಸಿದ್ರು ಕೂಡ ನೆಕ್ಸ್ಟ್ನ ನೋಡ್ಕೊಂಡು ಬರ್ರಿ. ಆಂಗ್ಲರೆದುರು ಅವಳು ಸೋತಿದ್ದು, ಸೋತಿದ್ದಕ್ಕೆ ನಾವು ಅವಳನ್ನ ಮೆಚ್ಚಂಗಿಲ್ಲ. ಆಂಗ್ಲರ ಜೊತೆ ಯುದ್ಧ ಮಾಡಿದ್ದು ಮಾಡದಿದ್ದಿದ್ದು ಅಂತ ಕ್ವಶನ್ಸ್ ಇದೆ, ಮಾಡದಿದ್ದದ್ದು ಅಂತ ಇದೆ. ಆಂಗ್ಲರದರು ಪಲಾಯನ, ಪಲಾಯನ ಅಂದ್ರೆ ಓಡಿ ಹೋಗುದು, ಅದು ಓಡಿ ಹೋಗ್ಲಿಲ್ಲ ಅವಳು. ಹಾಗಾದ್ರೆ ಆಂಗ್ಲರನ್ನ ಅವಳು ಸೋಲಿಸಿದ್ದು, ಇದಕ್ಕೆ ನಾವು ನಾವು ಕಿತ್ತೂರು ರಾಣಿ ಚೆನ್ನಮ್ಮನ್ನ ಮೆಚ್ತೇವೆ. ಆಪ್ಷನ್ಸ್ ಎ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ವೈಜ್ಞಾನಿಕ, ಇದ್ರ ಒಳಗಡೆ ನೋಡ್ರಿ, ವೈಜ್ಞಾನಿಕ ಈ ಪದದಲ್ಲಿರುವ ಸಂಯುಕ್ತಾಕ್ಷರ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇಲ್ಲಿ ನೀ ಮತ್ತು ಕ ಇವು ಸಂಯುಕ್ತಾಕ್ಷರ ಒಳಗಡೆ ಬರಂಗಿಲ್ಲ. ಹಾಗಾದ್ರೆ ಇದಕ್ಕೆ ಜ್ಞ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಆ ಇದೇ ಸಂಯುಕ್ತಾಕ್ಷರ ಅಂತೇಳಿ ನಾವು ಕರಿತೀವಿ. ಇವುಗಳಲ್ಲಿ ಅಲ್ಪ ಪ್ರಾಣಾಕ್ಷರಗಳ ಗುಂಪು ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇಲ್ಲಿ ಅ, ಇ, ಉ ಇವೆಲ್ಲ ಸ್ವರಾಕ್ಷರಗಳು ಅಲ್ಪ ಪ್ರಾಣ ಒಳಗಡೆ ಬರಂಗಿಲ್ಲ. ಕ, ಚ, ಟ, ಎಸ್ ಇದು ರೈಟ್ ಆನ್ಸರ್ ಆಗ್ತದೆ. ಇನ್ನು ಯ, ಮ, ಗ ಇವೆಲ್ಲ ಮಹಾಪ್ರಾಣಾಕ್ಷರಗಳಿದಾವೆ ಅಥವಾ ಅವರ್ಗೀಯ ವ್ಯಂಜನ ಒಳಗಡೆ ಮಿಕ್ಸ್ ಆಗಿದಾವೆ. ಕ, ಚ, ಟ ಇದು ಮಹಾಪ್ರಾಣಾಕ್ಷರಗಳು. ಹಾಗಾದ್ರೆ ಒಂದು ಮತ್ತು ಮೂರನೇ ಸಾಲ ಒಳಗಡೆ ಏನು ಕಂಡು ಬರ್ತಾವಲ್ಲ ಅಲ್ಪಪ್ರಾಣಗಳು, ಐದು ಐದು ಹತ್ತು, ಟೋಟಲ್ ಆಗಿ ಹತ್ತು ಅಲ್ಪಪ್ರಾಣಗಳು, ಹತ್ತು ಮಹಾಪ್ರಾಣಗಳು, ಐದು ಅನುನಾಸಿಕಗಳನ್ನು ಕರಿತೀವಿ. ಟೋಟಲ್ ಆಗಿ ಇಪ್ಪತ್ತೈದು ವರ್ಗೀಯ ವ್ಯಂಜನಗಳು ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್.
ಭಾಷೆ ಈ ಪದದ ಸಮಾನಾರ್ಥಕ ಪದ ಯಾವುದು ಅಂತ ಕ್ವಶನ್ಸ್ ಇದೆ. ಎಲ್ಲ ಹುಡುಗರು ಆನ್ಸರ್ ಎಲ್ಲಿಗೆ ಹಾಕಿ ಬಂದ್ಬಿಡ್ತಾರಪ್ಪ ಅಂದ್ರೆ ಭಾಷೆ ಅಂದ ತಕ್ಷಣನೇ ಇದಕ್ಕೆ ಆನ್ಸರ್ನ ಚೂಸ್ ಮಾಡಿಬಿಡ್ತಾರೆ ಕನ್ನಡ ಅಂತೇಳಿ. ಸರ್ ಕನ್ನಡ ಒಂದು ಭಾಷೆ ರೀ, ಮತ್ತು ಇದು ಇಂಗ್ಲೀಷ್ ಭಾಷೆ ಅಲ್ಲನೂ ಇಲ್ಲಿ ಕನ್ನಡ ಅಷ್ಟೇ ಭಾಷೆ ಅಂತಲ್ಲ, ಕ ಇಲ್ಲಿ ಇಂಗ್ಲೀಷು ಐತಿ, ಇಂಗ್ಲೀಷು ಭಾಷೆ ಆಗ್ತದೆ. ಹಾಗಾದರೆ ಭಾಷೆ ಅಂದ್ರೆ ವಚನ ಎಂದರ್ಥ. ನಾವು ಏನಾದರೂ ಒಂದು ನಾನು ನಿನ್ನ ಭಾಷೆ ಕೊಡ್ತೇನೆ ಅಥವಾ ನಾನು ನಿನ್ನ ವಚನವನ್ನು ಕೊಡ್ತೇನೆ ಅಥವಾ ನಾನು ನಿನ್ನ ಪ್ರಮಾಣ ಮಾಡ್ತೇನೆ ಅಂತ ಹೇಳ್ತಿರ್ತಾರೆ ಗೊತ್ತೈತಿ. ಅದಕ್ಕೆ ಅದರ ಒಳ ಅರ್ಥ, ಕನ್ನಡದ ಒಳ ಅರ್ಥ ಭಾಷೆ ಅಂದ್ರೆ ವಚನ. ನೆಕ್ಸ್ಟ್, ಮಾತೃಶ್ರೀ ಈ ಸಂಬೋಧನೆಯನ್ನ ಬಳಸುವುದು ಯಾರಿಗೆ ಅಂತ ಕ್ವಶನ್ಸ್ ಇದೆ. ಮಾತೃಶ್ರೀ ಇದು ಪತ್ರ ಬರೆಯುವತ್ನಾಗ ನಾವು ಯಾರಿಗೆ ಸಂಬೋಧನೆ ಮಾಡ್ತೇವಪ್ಪ ಅಂದ್ರೆ ತಾಯಿಗೆ ಅಂತೇಳಿ ಮಾಡ್ತೀವಿ. ಹೀಗಾಗಿ ಆಪ್ಷನ್ಸ್ ಎ. ಮಾತೃಶ್ರೀ ಸಮಾನರಾದ ಅಂತೇಳಿ ದೊಡ್ಡಮ್ಮನಿಗೆ ಚಿಕ್ಕಮ್ಮನಿಗೆ ಅವು ಎಲ್ಲರಿಗೆ ಬರಿತೀವಿ. ಹ್ಞೂ ನೆಕ್ಸ್ಟ್ ತಂದೆಗೆ ಬರೀಬೇಕಪ್ಪ ಅಂದ್ರೆ ತೀರ್ಥರೂಪ ಅಂತೇಳಿ ಬರ್ತೀವಿ. ಗೆಳೆಯ ಗೆಳೆಯರಿಗೆ ಬರ್ತೀವಪ್ಪ ಅಂದ್ರೆ ಪ್ರೀತಿ ಅಂತೇಳಿ ಯೂಸ್ ಮಾಡ್ತೀವಿ. ಈ ಸದ್ದ ಸ್ವಾಮಿಗಳಿಗೆ ದೊಡ್ಡವ್ರಿಗೆ ಬರಿತಿದ್ದಪ್ಪ ಅಂದ್ರೆ ಪೂಜ್ಯರೇ ಅಂತೇಳಿ ಬರ್ತೀವಿ. ಹ್ಞೂ ಎಲ್ಲ ಸಂಬೋಧನೆಗಳನ್ನು ಮಾಡೋದು ನಮ್ಗೆ ಗೊತ್ತಿರಬೇಕು. ನೆಕ್ಸ್ಟ್, ನದಿ ಎಂಬ ಪದವು ಇದಕ್ಕೆ ಉದಾಹರಣೆಯಾಗಿದೆ. ಇದು ನೋಡ್ರಿ, ಇಂಥ ಕ್ವಶನ್ಸ್ಗಳಂತೂ ಫಿಕ್ಸ್ ಇವು. ನದಿ ಅಂಕಿತ ನಾಮ, ನದಿ ಯಾವ ನದಿ, ಅದಕ್ಕೆ ಹೆಸರೇ ಇಲ್ಲ. ನದಿ ಅಂತೇಳಿ ಕಾಮನ್ ಆಗಿ ಬಂದಿರೋದು, ಅದು ರೂಢಿಯಿಂದ ಬಂದ ಪದ, ಹೀಗಾಗಿ ರೂಢನಾಮ. ಅದ್ರ ಗುಣ ಏನು ಸೂಚಿಸ್ತದ ನದಿದು ಇಲ್ಲ. ಅನ್ವರ್ತಕ ನಾಮ ನಾವೇನಾದ್ರ ಅದನ್ನ ಯಾವ ಥರ ಇಟ್ಟ ಹೆಸರಲ್ಲಿ ಕರೆಯತಾನೋ ಇಲ್ಲ, ರೂಢಿಯಿಂದ ಬಂದಿದ್ದು. ಅನ್ವರ್ತಕ ನಾಮಗಳಿಗೆ ಉದಾಹರಣೆ ಅಂಕಿತ ನಾಮ. ಅದೇ ಕಾವೇರಿ ನದಿ ಅಂದ್ರೆ ಕಾವೇರಿ ನದಿ, ಇದಕ್ಕೆ ಹೆಸರಿಟ್ಟೇವು ನಾವು ಈಗ, ಹಾಗಾದ್ರೆ ಅದು ಅಂಕಿತ ನಾಮಕ್ಕೆ ಬರ್ತದೆ. ಇಲ್ಲಿ ಅನ್ವರ್ತಕ ನಾಮ ಅಂದ್ರೇನು? ಅಂಗವೈಕಲ್ಯ ಅನುಸಾರವಾಗಿ ಅಥವಾ ಆ ವೃತ್ತಿ ಅನುಸಾರವಾಗಿ ಅವ್ರನ್ನ ನಾವು ಕರಿತಾ ಇದ್ದೇವಪ್ಪ ಅಂದ್ರೆ, ಉದಾಹರಣೆಗೆ ಅಂಗವೈಕಲ್ಯ ಅಂದ್ರೆ ಈಗ ಕುರುಡ, ಕುಂಟ, ಹ್ಮ್ ಹೆಳವ ಅಂತೇಳಿ ಕರಿತಿದ್ದೇವಪ್ಪ ಅಂದ್ರೆ ಅದು ಅವ್ರ ಅಂಗವೈಕಲ್ಯ ನೋಡಿ ನಾವು ಕರಿತಿರ್ತೇವೆ, ಅದು ಅನ್ವರ್ತಕ ನಾಮ. ಇಲ್ಲಪ್ಪ ಅವ್ರ ವೃತ್ತಿ ಹೆಂಗ್ರಿ ಸರ? ಸರ್ ಶಿಕ್ಷಕ ಅಥವಾ ಬಡಿಗ, ಅಥವಾ ವೈದ್ಯ ಅಥವಾ ಮತ್ತು ಏನಪ್ಪ ಅಂದ್ರೆ ಪೂಜಾರಿ, ಇವೆಲ್ಲ ಅನ್ವರ್ತಕ ನಾಮಗಳು ಉದಾಹರಣೆಗಳು ಆಗ್ತವೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಇವುಗಳಲ್ಲಿ ಸರಿಯಾದ ಅರ್ಥ ನೀಡುವ ವಾಕ್ಯವನ್ನ ಗುರುತಿಸ್ರಿ ಅಂತ ಕ್ವಶನ್ಸ್ ಇದೆ. ಇದರೊಳಗಡೆ ಸರಿಯಾದ ಅರ್ಥ ನೀಡುವಂತ ವಾಕ್ಯ ಯಾವುದು? ಮಗು ಆಟ ಅಂತ ಬರೋಗಿಲ್ಲ, ಆಟ ಅಂತಿದೆ, ಹೀಗಾಗಿ ಆಪ್ಷನ್ ಸಿ ಹೋಯ್ತು. ಮುಂದಿನ ಉಳಿದು ಅವಶ್ಯಕತೆ ಇಲ್ಲ. ಮಗು ಇಲ್ಲಿ ಆಟ ಅಂತ ಬರ್ಬೇಕು, ಮತ್ತೆ ಇಲ್ಲಿ ಹಾ ಬಂದಿದೆ, ಹೀಗಾಗಿ ಇದು ಹೋಯ್ತು. ಮಗು ಆಟ ಆಡಬೇಕೆಂದು ಹಠ ಮಾಡುತ್ತದೆ ಅಂತ ಹೇಳ್ತೇವೆ ನಾವು, ಹಠ ಮಾಡುತ್ತದೆ ಅಂತ ಹೇಳಲ್ಲ, ಹೀಗಾಗಿ ಇದು ಹೋಯ್ತು. ಇವು ಮೂರು ಅಲ್ಲಪ್ಪ ಅಂದ್ರೆ ಆಪ್ಷನ್ಸ್ ಡಿ ಏನಾಗ್ತಪ್ಪ ಅಂದ್ರೆ ಸರಿಯಾದ ಉತ್ತರ ಆಗಿರ್ತೈತಿ. ನೋಡ್ರಿ, ಮಗು ಆಟ ಆಡಬೇಕೆಂದು ಹಠ ಮಾಡುತ್ತಿದೆ, ಕರೆಕ್ಟ್ ಇದೆ, ಹೀಗಾಗಿ ಸರಿಯಾದ ಉತ್ತರ ಆಪ್ಷನ್ಸ್ ಡಿ. ನೆಕ್ಸ್ಟ್ ಪ್ರಶ್ನೆ, ಇದನ್ನ ಒಂದು ಗಾದೆ ಮಾತು ಮೇಲೆ ಒಂದು ಫಿಕ್ಸ್ ಕ್ವಶನ್ಸ್ನ ಕೇಳ್ತಿರ್ತಾನೆ. ಗಾದೆ ಮಾತು ರಿಲೇಟೆಡ್ ಸಾಕಷ್ಟು ಗಾದೆಗಳನ್ನ ನೋಡ್ಕೊಳ್ರಿ. ಜುಟ್ಟುಂಟು ನಾರಿಯಲ್ಲ, ಕಣ್ಣುಂಟು ಮನುಷ್ಯನಲ್ಲ, ನೀರುಂಟು ಬಾವಿಯಲ್ಲ, ಹಾಗಾದ್ರೆ ನಾನ್ಯಾರು? ಈ ಒಗಟಿನ ಉತ್ತರ ಏನು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಎಳನೀರು ಅಂತ ಐತಿ, ಫಸ್ಟ್ನೇದೇ ಇದನ್ನ ಆನ್ಸರ್ ಹಾಕಿ ಬಂದ್ಬಿಟ್ರು ಹುಡುಗರು. ಅದ್ರ ನೀರು ಹೌದು ಕರೆ, ಆದರೆ ಅದಕ್ಕೆ ಜುಟ್ಟಿಲ್ಲ, ಹೀಗಾಗಿ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ತೆಂಗಿನಕಾಯಿ. ತೆಂಗಿನಕಾಯಿಗೆ ಜುಟ್ಟುಂಟು ನಾರಿಯಲ್ಲ, ಕಣ್ಣುಂಟು ಮನುಷ್ಯನಲ್ಲ, ನೀರುಂಟು ಬಾವಿ ಅಲ್ಲ, ಹಾಗಾದ್ರೆ ನಾನು ಯಾರಪ್ಪ ಅಂದ್ರೆ ತೆಂಗಿನಕಾಯಿ ರೈಟ್ ಆನ್ಸರ್ ಹಾಕಬೇಕು. ಇನ್ನು ಕೊನೆಯ ಪ್ರಶ್ನೆ, ಅನುಷಾಳ ಬಳಿ ಹಳದಿಯಾದ ಮಾವಿನ ಹಣ್ಣು ಇದೆ. ಈ ವಾಕ್ಯದಲ್ಲಿರುವ ಗುಣ ವಿಶೇಷಣ ಏನು ಅಂತ ಕ್ವಶನ್ಸ್ ಇದೆ. ಅನುಷಾಳ ಬಳಿ ಯಾವ ಥರ ಮಾವಿನ ಹಣ್ಣು ಇದೆ? ಹಳದಿ ಮಾವಿನ ಹಣ್ಣು ಇದೆ ಅಂತ ಕ್ವಶನ್ಸ್ ಕೇಳ್ತಿರ್ತಾರೆ. ಮಾವಿನ ಹಣ್ಣು ಇದು ಅದ್ರ ಗುಣವೇನು, ಗುಣ ವಿಶೇಷ ಅಂತ ತಿಳಿಸ್ತಾ ಇಲ್ಲ. ಮಾವಿನ ಹಣ್ಣು ಅಂದ್ರೆ ಅದ್ರ ಗುಣ ಏನು ಗೊತ್ತಾಗ್ಲಿಲ್ಲ ನನಗೆ. ಬಿಳಿ ಅವ್ರು ಹೇಳ್ತಾರೆ ಯಾವ ಹಳದಿ, ಹಳದಿ ಬಣ್ಣ, ಅನುಷ ಅನ್ನೋದು ನಾಮಪದ, ಹಳದಿ ಬಣ್ಣ. ಹೀಗಾಗಿ ಆ ಮಾವಿನ ಹಣ್ಣು ಹೆಂಗಿದೆ ಅಂತ ಹೇಳ್ತಾ ಇದ್ದದು ಹಳದಿಯಾಗಿದೆ, ಅದರ ಗುಣ ವಿಶೇಷತೆಯನ್ನು ಅದು ತಿಳಿಸ್ತಾ ಇದೆ. ಹೀಗಾಗಿ ಆಪ್ಷನ್ಸ್ ಡಿ ರೈಟ್ ಆನ್ಸರ್ ಆಗ್ತದೆ. ಈ ಥರ ಪ್ರಮುಖ ಕನ್ನಡ ಒಳಗಡೆ ಹದಿನಾರು ಪ್ರಶ್ನೆಗಳನ್ನು ಕೇಳ್ತಿರ್ತಾರೆ. ನಾನು ಕನ್ನಡ ಕ್ವಶನ್ಸ್ಗಳನ್ನ ಕ್ಲಾಸಸ್ಗಳು ಮಾಡಿದ್ದು ಭಾಳ ಕಡಿಮೆ, ಯಾಕಪ್ಪ ಅಂದ್ರೆ ಕನ್ನಡ ನಮ್ಮ ಸಬ್ಜೆಕ್ಟು ಅಲ್ಲ, ಸುಮ್ಮನೆ ಕ್ವಶನ್ ಪೇಪರ್ಗಳು ಮಾತ್ರ ಬಿಡಿಸ್ತಿರ್ತೀನಿ, ಅಷ್ಟೊಂದು ಎಕ್ಸ್ಪ್ಲೇನ್ ಮಾಡಿ ಹೇಳಿಲ್ಲ. ಇನ್ನು ಬಿಟ್ಟರೆ ವಿಜ್ಞಾನ ಇಪ್ಪತ್ತು, ವಿಜ್ಞಾನ ಹದಿನಾರು, ನೆಕ್ಸ್ಟ್ ಸಮಾಜ ವಿಜ್ಞಾನ ಹದಿನಾರು, ಗಣಿತ ಹದಿನಾರು, ಮೆಂಟಲ್ ಅಬಿಲಿಟಿ ಹತ್ತು, ಜಿ ಕೆ ಹತ್ತು, ಇವು ಉಳ್ಕಿ ಇವೆಲ್ಲ ಕ್ಲಾಸಸ್ಗಳು ನನ್ನ ಕಡೆ ಅಂತ ಬರ್ತವೆ. ಇವಕ್ಕನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿ ನೀಟಾಗಿ ಸಾಕಷ್ಟು ಕ್ಲಾಸಸ್ಗಳು ಮಾಡಿ ಹಾಕಿದ್ದೀನಿ, ಹುಡ್ಕೊಡ್ರಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಧನ್ಯವಾದಗಳು.